Okay, thank you Anil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. BJP ವಿರುದ್ಧ Congress ಮಹಾ ಹೋರಾಟವನ್ನ ಮಾಡ್ಲಿಕ್ಕೆ ಸಜ್ಜಾಗ್ತಾ ಇದೆ. ಅದು ಮತದಾರರ ಮಾಹಿತಿ ಕನ್ನ ಹಾಕಿದಂತ ವಿಷಯವನ್ನ ದೊಡ್ಡದಾಗಿ ಬಿಂಬಿಸ್ಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ Congress ನಾಯಕರು. ನಾಳೆಯೇ ಚುನಾವಣಾ ಆಯೋಗಕ್ಕೆ ದೂರನ್ನು ನೀಡಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಚುನಾವಣಾ ಆಯೋಗಕ್ಕೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆನೇ ದೂರನ್ನ ನೀಡಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಬೆಂಗಳೂರಿನ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ದೂರನ್ನ ನೀಡಲಾಗುತ್ತಂತೆ. ಬೆಂಗಳೂರಿನ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಅಂದ್ರೆ 28 ವಿಧಾನಸಭಾ ಕ್ಷೇತ್ರಗಳು ಬರ್ತಾವಲ್ಲ, ಆ ಎಲ್ಲಾ ವ್ಯಾಪ್ತಿಯಲ್ಲೂ ಕೂಡ ದೂರನ್ನ ಕೊಡ್ತಾರಂತೆ. ಆ ಕ್ಷೇತ್ರಗಳ ವ್ಯಾಪ್ತಿಯ ಪೊಲೀಸ್ ಠಾಣೆಗಳಲ್ಲಿ ದೂರನ್ನ ನೀಡಲಿಕ್ಕೆ ನಿರ್ಧಾರ. ನಾಳೆ ಎಲ್ಲಾ ಠಾಣೆಗಳಲ್ಲಿ ದೂರನ್ನ ನೀಡುತ್ತೆ Congress. ಆ ಕ್ಷೇತ್ರಗಳ ಪ್ರಮುಖರು ಯಾರಿದ್ದಾರೆ ಅವರುಗಳು ಹೋಗ್ಬಿಟ್ಟು ದೂರನ್ನ ನೀಡಲಿದ್ದಾರೆ. ನಿನ್ನೆ ಅದ್ರ ಬಗ್ಗೆ ಹೇಳಿದ್ರು Congress ನಾಯಕರುಗಳು. ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಹೋಗ್ಬಿಟ್ಟು ದೂರನ್ನ ಕೊಡ್ತೀವಿ ನಾವು, 28 ವಿಧಾನಸಭಾ ಕ್ಷೇತ್ರ ಬೆಂಗಳೂರಿನಲ್ಲಿ, ಹಾಗೆ ಚುನಾವಣಾ ಆಯೋಗಕ್ಕೂ ಕೂಡ ದೂರನ್ನ ಕೊಡ್ತೀವಿ, ಇದನ್ನ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ನಡೆಸಬೇಕು ಅಂತ ಹೇಳ್ತಾ ಇದ್ರು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನಂದ್ ಪಟೇಲ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, Congress ಮತದಾರರ ಪಟ್ಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಆರೋಪ ಮಾಡ್ತಲ್ಲ ಅದನ್ನ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ಲಿಕ್ಕೆ, ಇದರ ಬಗ್ಗೆ ಹೋರಾಟವನ್ನ ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡಿರುವಂತದ್ದು ಯಾವ ಹಂತಕ್ಕೆ ತಗೊಂಡು ಹೋಗ್ತಾರೆ ಅಂತ? ಬರೀ ಕಂಪ್ಲೇಂಟ್ ಕೊಟ್ಟು ಸೀಮಿತ ಆಗುತ್ತಾ ಅಥವಾ ಇದರ ಬಗ್ಗೆ ಒಂದು ಪ್ರತಿಭಟನೆ ಮಾಡ್ತಾ ಹೋರಾಟವನ್ನ ಮಾಡ್ತಾ ಇದನ್ನ ಜೀವಂತವಾಗಿಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರಾ?
ಪೃಥ್ವಿ, ಚಿಲುಮೆ ಎಂಬ ಸಂಸ್ಥೆಯಿಂದ ಮತದಾರರ ವೈಯಕ್ತಿಕ ಮಾಹಿತಿಯನ್ನ ಕಲೆ ಹಾಕಿರುವುದು ಮತ್ತು ಕಾನೂನು ವಿರುದ್ಧವಾಗಿ ಆ ಕೆಲಸವನ್ನು ಮಾಡಿರುವಂತ ಗಂಭೀರ ಆರೋಪ ಇರ್ತಕ್ಕಂಥ ಆ ಸಂಸ್ಥೆ ಮೇಲೆ ಎಫ್ಐಆರ್ ಆಗಿರುವಂತದ್ದು. ಈ ಸಂಸ್ಥೆ ಮತ್ತು ಸರ್ಕಾರದ ನಡುವೆ ನಿಕಟ ಸಂಪರ್ಕ ಮತ್ತು ಸಂಬಂಧ ಇರತಕ್ಕಂಥ ಎಂಬ ಗಂಭೀರ ಆರೋಪವನ್ನ karnataka Congress ಮಾಡಿರುವಂತದ್ದು. ಅಲ್ಲದೆ ಬೆಂಗಳೂರಿನ 28 ಕ್ಷೇತ್ರದ ಪ್ರತಿ ಮತದಾರರ ದತ್ತಾಂಶವನ್ನು ಕಲೆ ಹಾಕಿ ಆ ದತ್ತಾಂಶದ ಮುಖಾಂತರ ಯಾರು BJP ಪರವಾಗಿದ್ದಾರೆ, ಯಾರು Congress ಪರವಾಗಿದ್ದಾರೆ, ಇವೆಲ್ಲ ಮಾಹಿತಿ ಪಡೆದುಕೊಂಡು Congress ಪರವಾಗಿ ಇರುವಂತಹ ಮತದಾರರನ್ನ ಮತದಾರ ಪಟ್ಟಿಯಿಂದ ಡಿಲೀಟ್ ಮಾಡುವ ಕಾರ್ಯಕ್ಕೆ ಮುಂದಾಗಿದ್ದಾರೆ ಅಂತೇಳಿ Congress ಆತಂಕ ವ್ಯಕ್ತಪಡಿಸಿರುವಂತದ್ದು. ಹಾಗಾಗಿ ಈ ಪ್ರಕರಣವನ್ನ ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯಬೇಕು. ಆ ಮುಖಾಂತರ ಬೆಂಗಳೂರಿನಲ್ಲಿರ್ತಕ್ಕಂಥ 28 ಕ್ಷೇತ್ರದ ವ್ಯಾಪ್ತಿಯಲ್ಲೂ ಕೂಡ BJP ಸರ್ಕಾರ ಮತ್ತು ಈ ಚಿಲುಮೆ ಸಂಸ್ಥೆಗೆ ನಂಟಿದೆ ಅನ್ನೋದನ್ನ ಬಿಂಬಿಸಬೇಕು. ಜನರಿಗೂ ಕೂಡ ಮತದಾರರು ಕೂಡ ಅರಿವು ಮೂಡಿಸಬೇಕು. ಆ ಮುಖಾಂತರ ಇದನ್ನು ರಾಜಕೀಯವಾಗಿ ಅತಿ ದೊಡ್ಡ ಅಸ್ತ್ರವಾಗಿ ಬಳಸ್ಕೊಳ್ಬೇಕಂತ ಹೇಳಿ karnataka Congress ತೀರ್ಮಾನ ಮಾಡುವಂತದ್ದು. ಹಾಗಾಗಿ ನಾಳೆ ಬೆಂಗಳೂರಿನಲ್ಲಿ ಬೃಹತ್ ಹೋರಾಟಕ್ಕೆ ಕರೆ ನೀಡಿರ್ತಕ್ಕಂಥ karnataka Congress ಪಕ್ಷ ಬೆಂಗಳೂರಿನ ಅಷ್ಟೂ ಜನ Congress ನ ಶಾಸಕರುಗಳು ಮತ್ತು ಮಾಜಿ ಕಾರ್ಪೊರೇಟರ್ಗಳು ಸೇರಿದಂತೆ ಬೆಂಗಳೂರಿನ ಎಲ್ಲಾ ನಾಯಕರುಗಳಿಗೆ ಸೂಚನೆ ಕೊಟ್ಟಿರ್ತಕ್ಕಂಥ ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಅತಿ ಹೆಚ್ಚು ಜನರನ್ನ ಕರ್ಕೊಳ್ಬೇಕು ಮತ್ತು ರಚನಾತ್ಮಕವಾಗಿ ಪ್ರತಿಭಟನೆ ಮಾಡಬೇಕು ಮತ್ತು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಕರೆ ನೀಡಿರುವಂತದ್ದು. ಒಟ್ಟಾರೆ Congress ಗೆ ಇದು ಒಂದು ಸದ್ಯಕ್ಕೆ ಅತಿ ದೊಡ್ಡ ಅಸ್ತ್ರ, ರಾಜಕೀಯ ಅಸ್ತ್ರ ಸಿಕ್ಕಿರ್ತಕ್ಕಂಥದ್ದು. ಈ ಒಂದು ಚಿಲುಮೆ ಸಂಸ್ಥೆ ಜೊತೆ BJP ಎಲ್ಲ ಒಂದ್ ಕಡೆ ಸಂಬಂಧ ಹೊಂದಿದೆ ಅಂತ ಹೇಳಿ ಆರೋಪ ಮಾಡುವ ಮುಖಾಂತರ ನಾಳೆ ದೊಡ್ಡ ಹೋರಾಟಕ್ಕೆ ಮುಂದಾಗಿರುವಂತದ್ದು. Prithvi.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಕ್ರಮವಾಗಿ ಮತದಾರರ ಮಾಹಿತಿಗೆ ಕನ್ನ ಆರೋಪ, ಚಿಲುಮೆ ಸಂಸ್ಥೆ ಮತ್ತು ಲೋಕೇಶ್ ವಿರುದ್ಧ ಎಫ್ಐಆರ್. ಲೋಕೇಶ್ಗಾಗಿ ಪೊಲೀಸರಿಂದ ಭಾರಿ ಶೋಧವನ್ನ ಮಾಡಲಾಗ್ತಾ ಇದೆಯಂತೆ. ಅಕ್ರಮವಾಗಿ ಮತದಾರರ ಮಾಹಿತಿಗೆ ಕನ್ನ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಲುಮೆ ಸಂಸ್ಥೆ ಮತ್ತು ಲೋಕೇಶ್ ವಿರುದ್ಧ ಎಫ್ಐಆರ್ ಆಗಿತ್ತು. ಈಗ ಲೋಕೇಶ್ಗಾಗಿ ಹುಡುಕಾಟ ಮಾಡ್ತಾ ಇದ್ದಾರಂತೆ ಪೊಲೀಸರು. ಡಿಸಿಪಿ ಸೆಂಟ್ರಲ್ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಸೆಂಟ್ರಲ್ನ ಡಿಸಿಪಿ ನೇತೃತ್ವದಲ್ಲಿ ತನಿಖೆ ನಡೀತಾ ಇರುವಂತದ್ದು. ಎಫ್ಐಆರ್ ಆದ ತಕ್ಷಣ ತಂಡವನ್ನ ರಚಿಸಲಾಗಿದೆ. ಬೆಂಗಳೂರು ಪೊಲೀಸ್ ಕಮಿಷನರ್ ಪ್ರತಾಪ್ ರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತನಿಖೆ ಬಳಿಕ ಈ ಬಗ್ಗೆ ಸ್ಪಷ್ಟನೆ ನೀಡ್ತೇನೆ ಅಂತ ಹೇಳಿದ್ರು ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವಂತ ಪ್ರತಾಪ್ ರೆಡ್ಡಿ ಅವರು.
ನಡೀತಾ ಇದೆ. ಈಗಾಗಲೇ ವಿವಿಧ ತಂಡಗಳು DCP central ಅವರ ನೇತೃತ್ವದಲ್ಲಿ ವಿವಿಧ ತಂಡಗಳನ್ನು ನಾವು ಕಳಿಸಿದ್ದೀವಿ. ಒಂದು ಅವರ ಕಚೇರಿ ನೀವು ಹೇಳಿದಂತೆ ಈಗ ಅದರದ್ದು ಅಧಿಕೃತವಾಗಿ ನಾವು ಈಗಾಗಲೇ ಅಲ್ಲಿ ನಿನ್ನೆ FIR ಆದ ಕೂಡಲೇ ಅಲ್ಲಿ ನಮ್ಮ ಪೊಲೀಸ್ ಗಾರ್ಡನ್ನು ನೇಮಕ ಮಾಡಿದ್ದೀವಿ. ಅದನ್ನು ಅಧಿಕೃತವಾಗಿ ಸರ್ಕಾರಿ ಪಂಚರ ಸಮಕ್ಷಮದಲ್ಲಿ ಅದರದ್ದು ಶೋಧ ಇವತ್ತು ನಡೀತದೆ, ಅದರದ್ದು ಸರ್ಚ್ ನಡೀತದೆ. ಬಾಕಿ ಇದಕ್ಕೆ ಸಂಬಂಧಪಟ್ಟಂಥ ಏನಂತೀರ ನೀವು ಅಫಿಷಿಯೇಟಿಂಗ್ ಡೈರೆಕ್ಟರ್ಸ್ ಮತ್ತು ಮೆಂಬರ್ಸ್ ಯಾರು ಇರ್ತಾರೋ ಅವರನ್ನು ಸಹ ನಾವು ಪತ್ತೆ ಹಚ್ತಾ ಇದ್ವಿ. ಮೂರನೇದಾಗಿ ಕೆಲವೊಬ್ಬರು ತಾವು FIR ನೋಡಿರಬೇಕು, ಈಗಾಗಲೇ ಪಬ್ಲಿಕ್ ಡೊಮೈನಲ್ಲಿದೆ. ಈ ಕೆಲವು ವ್ಯಕ್ತಿಗಳು ತಾವೇ ಪ್ರೈವೇಟ್ ಸಂಸ್ಥೆಗಳ ವ್ಯಕ್ತಿಗಳು ತಾವೇ ಬೂತ್ ಲೆವೆಲ್ ಆಫೀಸರ್ಸ್ ಅಂತ ಹೇಳಿಕೊಂಡು ಅದರದ್ದು ಒಂದು ಐಡೆಂಟಿಟಿ ಕಾರ್ಡ್ ಒಟ್ಟಿಗೆ ಹೋಗಿದ ಬಗ್ಗೆನೂ ಸಹ FIRನಲ್ಲಿ ದಾಖಲಾಗಿದೆ. ಅದರ ಬಗ್ಗೆ ಅವರು ಯಾರ್ಯಾರು ಅಂತ ಅವ್ರಿಗೆ ಕೆಲವೊಂದು ನಮಗೂ ದೂರಿನಲ್ಲಿ ಸಿಕ್ಕಿವೆ, ಮತ್ತು ಅದಕ್ಕಿಂತನೂ ಜಾಸ್ತಿ ಯಾರಾದರೂ ಇದ್ದಾರಾ ಅದರ ಬಗ್ಗೆನೂ ಸಹ.
ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ಲೋಕೇಶ್ ಅನ್ನೋರನ್ನ ಹುಡುಕಾಟ ಮಾಡ್ಲಾಗ್ತಾ ಇದೆಯಂತೆ. ಓಕೆ, ಚಿಲುಮೆ ಸಂಸ್ಥೆ ವಿರುದ್ಧನೂ ಕೂಡ ಎಫ್ಐಆರ್ ಆಗಿರುವಂತದ್ದು. ಇಲ್ಲಿ ರವಿಕುಮಾರ್ ಅಂದ್ರೆ ಕೃಷ್ಣಪ್ಪ ರವಿಕುಮಾರ್ ಅನ್ನೋರ್ ಮೇಲೆಲ್ಲ ಆರೋಪ ಮಾಡ್ಲಾಗ್ತಾ ಇತ್ತು Congress ನಾಯಕರು. ಆದ್ರೆ ಲೋಕೇಶ್ ಮಾತ್ರ, ಅವ್ರಿಗೆ ಮಾತ್ರ ಹುಡುಕಾಟ ಮಾಡ್ಲಾಗ್ತಾ ಇರುವಂತದ್ದು. ಅಂದ್ರೆ ಲೋಕೇಶ್ ಪಾತ್ರ ಏನಿದೆ ಅಂತ ಇಲ್ಲಿ ದೂರು ದಾಖಲಾಗಿದೆ.
ಪೃಥ್ವಿರಾಜ್, ಪ್ರಮುಖವಾಗಿ ಅಕ್ರಮವಾಗಿ ಮತದಾರ ವೈಯಕ್ತಿಕ ಮಾಹಿತಿ ಸಂಗ್ರಹಿಸಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಷ್ಟೇ ಬಿಬಿಎಂಪಿ ಆಡಳಿತ ಮತ್ತೆ ಚುನಾವಣೆಯ ವಿಶೇಷ ಆಯುಕ್ತರಾಗಿರುವಂತಹ ರಂಗಪ್ಪ ಅವರು ಅಲ್ಸೂರು ಗೇಟ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನ ಕೊಟ್ಟಿದ್ರು. ಆ ದೂರಿನಲ್ಲಿ ಈ ಲೋಕೇಶ್ ವಿರುದ್ಧವಾಗಿ ಮತ್ತೆ ಚಿಲುಮೆ ಸಂಸ್ಥೆ ವಿರುದ್ಧ ದೂರನ್ನ ಕೊಟ್ಟಿದ್ರು. ಪ್ರಮುಖವಾಗಿ ಈ ಅಂದ್ರೆ ಲೋಕೇಶ್ ವಿರುದ್ಧ ಇರುವಂತಹ ಆರೋಪ ಏನಂದ್ರೆ, ಮತಗಟ್ಟೆ ಅಧಿಕಾರಿ ಅಂತ ಹೇಳ್ಕೊಂಡು ಗುರುತಿನ ಚೀಟಿಯನ್ನ ಒಂದು ಸೃಷ್ಟಿ ಮಾಡಿಕೊಂಡು ನೇರವಾಗಿ ಮನೆ ಮನೆಗೆ ತೆರಳಿ ಮತದಾರರ ವೈಯಕ್ತಿಕ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ. ಅಂದ್ರೆ ಯಾಕಂದ್ರೆ ಇವರು ಆ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ ಲೋಕೇಶ್ ಅವರು. ಅಂದ್ರೆ 2/11/2022 ಅವರಿಗೆ ಅನುಮತಿ ಕೊಟ್ಟಿದ್ದಂತ ಪತ್ರವನ್ನ ನಾವು ರದ್ದುಪಡಿಸಿದ್ರು ಕೂಡ ಈ ಸಂಸ್ಥೆಗೆ ಸೇರಿದಂತಹ ಲೋಕೇಶ್ ಮತ್ತೆ ಸಂಸ್ಥೆಯವರು ನಿಯಮ ಉಲ್ಲಂಘಿಸಿ ಈ ರೀತಿ ವೈಯಕ್ತಿಕ ಮಾಹಿತಿಯನ್ನ ಸಂಗ್ರಹ ಮಾಡಿ ಅದನ್ನ ಆಪ್ ಒಂದು ಒಂದರಲ್ಲಿ ಅದನ್ನ ಸಂಗ್ರಹ ಮಾಡಿದ್ದಾರೆ ಅಂತೇಳಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಆದ್ರೆ ಮತದಾರರ ಪಟ್ಟಿ ಪರಿಷ್ಕರಣೆಯ ಜಾಗೃತಿ ಮತ್ತೆ ಜೊತೆಗೆ ಆಧಾರ್ ಸಂಖ್ಯೆಯನ್ನ ಲಿಂಕ್ ಮಾಡೋಕೆ ಒಂದು ಅವರಿಗೆ ಪರ್ಮಿಷನ್ ಕೊಡಲಾಗಿತ್ತು. ಆದ್ರೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ರು. ಈಗ ಸದ್ಯ ಈ ಬಗ್ಗೆ ಸ್ಪಷ್ಟ ಅಂದ್ರೆ ಕಮಿಷನರ್ ಆಗಿರುವಂತಹ ಪ್ರತಾಪ್ ರೆಡ್ಡಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಈಗ ಕೇಂದ್ರ ವಿಭಾಗದ ಡಿಸಿಪಿ ನೇತೃತ್ವದಲ್ಲಿ ತನಿಖೆ ಮಾಡಲಾಗ್ತದೆ ಮತ್ತೆ ಟೀಮ್ ಕೂಡ ರಚನೆ ಮಾಡಲಾಗಿದ್ದು, ಈಗ ಏನ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಅದರ ಆಧಾರಿತವಾಗಿ ಎಫ್ಐಆರ್ ಆಧಾರಿತವಾಗಿ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೊಮ್ಮೆ Congress ನಾಯಕರು ಕೂಡ ಖುದ್ದಾಗಿ ಪೊಲೀಸ್ ಕಮಿಷನರ್ ಅನ್ನ ಭೇಟಿ ಮಾಡಿ ದೂರನ್ನ ಕೊಟ್ಟಿದ್ರು. ಅದರಲ್ಲಿ ಈ ಒಂದು ವಿಚಾರದ ಬಗ್ಗೆ ಎಲ್ಲ ಉಲ್ಲೇಖ ಮಾಡಲಾಗಿತ್ತು. ಈ ತನಿಖೆಯ ಭಾಗವಾಗಿ ಮುಂದೆ ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ, ಅದರಲ್ಲಿ ಇನ್ನು ಈಗ ಹೆಸರು ಕೇಳಿ ಬಂದಿದೆ, ರವಿಕುಮಾರ್ ಆಗಿರ್ಬೋದು, ಕೃಷ್ಣಪ್ಪ ಆಗಿರ್ಬೋದು, ಮತ್ತೆ ಚಿಲುಮೆ ಸಂಸ್ಥೆ ಇತರೆ ನಿರ್ದೇಶಕರಾಗಿರ್ಬೋದು, ಅವರ ಮೇಲೆ ಯಾವ ರೀತಿ ಪೊಲೀಸರು ಕ್ರಮ ಕೈಗೊಳ್ತಾರೆ ಮತ್ತೆ ಇದು ಯಾವ ಆಯಾಮವನ್ನ ಪಡ್ಕೊಳ್ತಿರೋದು ಕೂಡ ನೋಡ್ಬೇಕಾಗುತ್ತೆ Prithviraj.
Okay, thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.